ಇದೇನು ಆಲೆ ಬಂದ್ಬಿಟ್ರೆ
ಉಂಕನ್ ಹೋಗು. ಕಡ್ಡಿ ಎಲ್ಲ
ಎಲ್ಲಿ ಮರತ್ತ ಮಡ್ಗಿವ್ನಿ. ಅಯ್ಯೋ ಏನು ಅತ್ತಾಗಿತ್ತಾಗ ಹೋಯ್ಕಿವಲ್ಲ ಅಂದ್ಬಿಟ್ಟು ಅಲ್ಲೇ ಚೌಕನವೇ ಕಡ್ಡಿನ ಅಲ್ಲೇ ಮಡ್ಗಿ ನಿಮ್ದ. ಅದೇ ಬಂದ್ಬಿಟ್ರಿ.
ದುರಂಕಾರ ಜಾಸ್ತಿ ಆಗದೆ, ಆಗಲಿ ಹೋಗು. ಅದೆಷ್ಟು ತಿಸ್ಕೊಂಡು ದುರಂಕಾರ ತೋರವಳು ತೋರ್ಲಿ. ಬಡ್ಡತ್ತದು ನಾನು ಕುಟ್ಲೆಯ ಬಾಯಿಗೆ ಬಂದಾಗ ಮಾತಾಡೋದು ಕಲ್ತವಳೆ. ಇನ್ಯಾವತ್ತು ತಿರುಗಿ ನೋಡಕ್ಕಿಲ್ಲ ನಾನು ಅವಳನ್ನ.
ಯಾಕ್ರಿ ಯಾಕೆ ಹಂಗೆ ಆಡ್ತಾ ಇದ್ದೀರಿ ನೀವು? ಸುಮ್ಮನಿರಿ ಆಯಿತು, ಸುಮ್ಮನಿರ್ರಿ, ತಲೆಗೆಡ್ಸ್ಕೊಳಕ್ ಹೋಗ್ಬೇಡಿ. ಏನಂತ ಕೇಳಿದ್ರ?
ಹೇಳ್ದೆ ಕೋಪ ತಕ್ಕಿವ್ ನನಗೆ. ಮತ್ತೆ ಯಾಕೆ ನೀನು ನಿಮ್ಮ ಚಿಕ್ಕವ್ವ ಬಂದರೆ ಬಾ ಅಂತ ಕರೆಯಕ್ಕೆ ಬಂದರೆ ಪ್ರೀತಿಯಿಂದ ಯಾಕೆ ಬರ್ಲಿಲ್ಲ ಹಂಗೆ ಹಿಂಗೆ ಅಂತ ಬೋದೆ. ದಿಮಾಕು ಕಣ ನನಗೆ, ಏನು ದಿಮಾಕಲ್ಲೇ ಮಾತಾಡ್ತದೆ. ನನ್ನ ಇಷ್ಟ ನಾನು ಬರೋಕಿಲ್ಲ ಏನೀಗ ಅಂತ. ಏನು ದಂಡ ಕೇಳಕ್ಕೆ ಹೋಯ್ತಿದ್ರ ಅವಳನ್ನ? ಬರೋಕಿಲ್ಲ ಅಂದರೆ ದಂಡ ಕೇಳಕ್ಕೆ ಹೋಯ್ತಿರ ಹೇಳು? ಭಾಳ ದುರಂಕಾರ ಬಂದ್ಬಿಟ್ಟದೆ, ಬರಲಿ ಬಿಡು. ಅದೇ ಅಲ್ಪನ್ಗೆ ಐಸ್ಪುರಿ ಬಂದರೆ ಮಧ್ಯರಾತ್ರಿ ಎದ್ದು ಕೊಡೆ ಹಿಡ್ಕೊತಿರಂತಲ್ಲ, ಹಂಗಾಯ್ತು ಕತೆ ಕಣ.
ಅದೇ ಯಾಕೆ ಮರ ಅದನ್ನ ಬೇರೆ ಕೇಳಕ್ ಹೋಗಿದ್ದೆ ನಮ್ಮ ನಿಷ್ಠುರ ಮಾಡಕ್ಕೆ. ಏನು ಅನ್ಕೊಳಕಿಲ್ಲ, ಏನು ಅನ್ಕೊಳಕಿಲ್ಲ ಹೇಳು ನೋಡು. ಚಾಡಿಯಾರು ಕಳ್ಸೋಳಲ್ಲ ಅಂತ ಅನ್ಕೊಳಕಿಲ್ವಾ? ನಮ್ಮನ್ನೊಂಥರ ನಿಷ್ಠುರ ಮಾಡ್ಬೇಕಲ್ಲ ನೀವು, ಅದ್ಕಂಗೆ ಆಡ್ತಿದ್ದೀರಿ.
ಯಾವ ನಿಷ್ಠುರನೂ ಇಲ್ಲ ಏನೂ ಇಲ್ಲ, ಸುಮ್ಕಿರು ನೀನು. ನಿನ್ಗೆ ಗೊತ್ತಾಗಕ್ಕಿಲ್ಲ ನಿನಗೆ. ನಾನು ಕೋಪ ತಕ್ಕಿವಲ್ಲ ಹೇಳ್ತೀಯಲ್ಲ ತಿರ್ಗೋ ನೀನು ಕೋಪ ತಕ್ಕಿವ ನನಗೆ. ಮತ್ತೆ ಬಾಯಿಗೆ ಬಂದಾಗ ಮಾತಾಡಿದ್ರೆ ಮಾತಾಡ್ಸ್ಕೊಳಕ್ಕದ. ನಾನೇನು ಒಂದಿಲ್ಲ, ನಿಮ್ಮ ಚಿಕ್ಕವ್ ಬಂದಿತ್ತಲ್ಲ ರೇಖಾ ಆಸೆಯಿಂದ ಬರ್ಬೇಕಲ್ವ ಕಡ್ದು ಅಂತಂದರೆ ಏನತ್ತಾಗ ಅವತಾರ ಆಡ್ತಾಳ ಅವತಾರ ಬಿಡು, ಅವ್ಳು ಸವಾಸ ಬೇಡ. ಅದೇನೋ ಅಂತಿದ್ರಂತಾಗ ಆಯ್ತು ಕಂತೆ. ಅವಳ ಪಾಡ್ಗೆ ಅವಳು ಇರಲಿ ಬಿಡು. ಇಷ್ಟು ದಿವಸ ಏನು ಅವರೇ ಇದ್ರ ಅವಳು ಅವಳು ಗುಂಡಿ ಅವಳಾರು ಹೇಳ್ಬೇಕು ತಾನೆ, ಹಂಗಲ್ಲ ಕಣವ ಹಿಂಗಲ್ಲ ಕಣವ ಅಂತ ತಿಳುವಳಿಕೆ ಮಗಳಿಗೆ. ಏನೇನು ಗನ್ಬಾರಿ ತಪ್ಪ ಮಾಡ್ಬಾರ್ದು ತಪ್ಪು ಮಾಡೀನಿ ನನಗೆ ಏನನ್ನ ಯಾವ ಥರದಲ್ಲಿ ಮಾತಾಡೋದು ಗೊತ್ತಾ? ಮಾತಾಡಲಿ ಮಾತಾಡಲಿ ಬಿಡು. ಇನ್ನು ಯಾವುದೇ ಕಾರಣಕ್ಕೂ ನನ್ನ ಮಗಳು ಅಂತ ನಾನು ನೋಡೋಕ್ಕೂ ಹೋಗಿಲ್ಲ, ನನ್ನ ಸಾಯಗಂಟ್ಲುವೆ.
ಅಯ್ಯೋ ಸುಮ್ ಕೂತ್ಕೊಳ್ಳಿ, ಅದಕ್ಕೆ ಹಂಗಂದಿರಿ, ಇದಕ್ಕೆ ಹಿಂಗೆ ಅಡಿರಿ ನೀವು? ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರತದ ಮಾಡಕ್ಕೆ ಏಮಿಲ್ಲ, ಸುಮ್ಮನಿರಿ. ಆಯಿತು, ಆಗಿದಾಯ್ತು, ಹೋಗಿದಾಯ್ತು, ಏನು ಮಾಡೋಕ್ಕದದು.
ಏನು ಮಾಡೋಕ್ಕಾಗದು ಅಂದರೆ ಕೋಪ ತಕ್ಕಿಲ್ವಾ?
ಸರಿ ಸುಮ್ಮನಿರಿ ಆಯಿತು, ಏನು ಮಾಡೋಕ್ಕದ ತಗಿ. ಇನ್ನು ನಾನಂತೂ ಏನು ಹೋಯ್ಕಿಲ್ಲ, ನಾನು ನೋಡೋಕೆ ಹೋಗಿಲ್ಲ, ಬಿಡೋಕೆ ಹೋಗಿಲ್ಲ. ಹೋಗಿ ನೋಡೋದ್ರೆ ನೀವು ನೋಡ್ಬೋದು ನಿಮ್ಮ ಮಗಳನ್ನ, ಇಲ್ದಾದ್ರೂ ಇರ್ಬೋದು. ನಮ್ಮ ಮಾತು ಬೆಲೆ ಕೊಡ್ದೋದ್ಮೇಲೆ ಇನ್ನು ಯಾಕೆ ಮೇಲೆ ಬಿದ್ದೋದಿಯೇ, ಮೇಲೆ ಬಿದ್ದು ಯಾಕೆ ಹೋದಿಯೇ ಹೇಳು? ನಾನು ಯಾಕೆ ಹೋಗಿದ್ದು? ನನ್ನ ಮಗಳು ನಂಗೆ ಅಲ್ವಾ, ನನಗಾರ ನನ್ನ ಹೊಟ್ಟೆಲಿ ಒಂದು ಹೆಣ್ಮಗ ಹುಟ್ಟನಿಲ್ಲ. ಹೆಂಗೋ ನನ್ನ ಸಾವಂತಿ ಹೊಟ್ಟೆಲಾರು ಒಂದು ಹೆಣ್ಮಗ ಹುಟ್ಟದೆ, ಅದು ನೋಡ್ಕೊಂಡು ಅಚ್ಚುಕಟ್ಟಾಗಿ ಅಯ್ಯೋ ಕರ್ದು ಬಾ ಅನ್ಸದ, ನೋಡ್ಕೊಳ್ಳೋದ ಅವ್ನು ಬಾಂತನ ಮಾಡದ, ನನ್ನ ಆಸೆ ತೀರ್ಸ್ಕೊಳ್ಳೋದ. ಹೆಣ್ಮಕ್ಳಿದ್ರೆ ಮಾಡ್ತಿದ್ದಿಲ್ವ ಅಂತ ನಾನು ಯಾಕೆ ಆಸೆ ಮಾಡಿದೆ, ಯಾಕೆ ಮರಿ ಆಸೆ ಮಾಡಿದೆ? ಅದನ್ನ ಇವಳು ಅರ್ಥ ಮಾಡ್ಕೊಳ್ದಾನೆ, ಇವಳು ಹಿಂಗೆ ಬಾಯಿಗೆ ಬಂದಾಗ ಮಾತಾಡದ್ಲಲ್ಲ ನನಗೆ. ನನಗೆ ಮಾತಾಡ್ದಲ್ದ ನಿನಗೆ ಬೇರೆ ಮಾತಾಡ್ಸ್ಕೊಳಕ್ಕೆ ಅಂತ ಹೋಗಿದ್ದ. ನಾನು ಏನು ಅಂದೆ ಇಲ್ಲೇ ಹೋಗ್ಬೇಕಾರೆ ರೀ, ಯಾವ ಸುದ್ದಿನೂ ಕೆಣಕ್ಬೇಡಿ ನೀವು, ಯಾವ ಸುದ್ದಿನೂ ಎತ್ಬೇಡಿ ನೀವು, ನಿಮ್ಮ ಪಾಡ ನೀವು ಇರಿ ನೀವು ಅಂತ ನಾನು ಹೇಳಿವ. ನಾನು ಹೇಳಿದ್ರೆ ಒಂದು ಮಾತು ನಾನು ಕೇಳ್ದಂಗೆ ಹಿಂಗೆ ಆಡ್ತಿರಲ್ಲ ನೀವು.
ಸರಿ ಆಯಿತು, ನೀನು ತಲೆಗೆಡ್ಸ್ಕೊಬೇಡ, ಸುಮ್ಕಿರು ಆಯಿತು. ಆಗಿದ್ಕೆ ಹೋಗಿದ್ಕೆ ಸರಿಯಾಗಿ ಆಯ್ತು ನಮಗೆ. ಇನ್ನು ಹೋಗೋದು ಬೇಡ ಬಿಡೋದು ಬೇಡ. ಅವನಿಗೂ ಹೇಳ್ಬಿಡು, ರಾಜುಗೂ ಅವಳಿಗೂ ಹೇಳ್ಬಿಡ್ತೀನಿ, ಹೋಗ್ಬೇಡಿ ನೀವು, ಅವ್ರ ಸಹವಾಸವೇ ಬೇಡ ನಮಗೆ ಅಂದ್ಬಿಟ್ಟು.
ಅದಕ್ಕೆ ಹಂಗಂದಿರಿ? ಅವ್ರ ತಮ್ಮನು ತಮ್ಮನ ಇರ್ತೀನಿ ಕರ್ಕೊಳ್ಳಿ ಬೌನ್ಸ್ಲಿ, ಅದ್ಯಾಕೆ ಬೇಡ ಅಂತ ನಾವನ್ನೋದು.
ಅಷ್ಟೇ ಬೇಕಾದ್ರೆ ಅವರು ಬಾವಣಿಸ್ಕೊಳ್ಳಿ, ಅವ್ರನ್ನ ಇವ್ರು ಕರೀಲಿ, ಇವ್ರನ್ನ ಅವ್ರು ಕರೀಲಿ. ನನಗೂ ಮುಗೀತು. ನನಗೆ ಇವತ್ತು ಮಾತಾಡಿದ ಮಾತಿಗೆ ನನಗೆ ಯಾವ ಮಗಳು ಬೇಡ, ಯಾವ ಸಂಬಂಧ ಬೇಡ ಅನ್ಸ್ಬಿಡ್ತು ನನಗಂತೀವಿ.
ಸರಿ ಬಿಡಿ ಆಯಿತು, ಯತ್ನೆ ಮಾಡಬೇಡಿ ಬಿಡಿ, ಸರಿ ಆಯಿತು. ಇನ್ನೇನಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ಇದು ಕೊನೆ ಎಪಿಸೋಡು ಅಂದರೆ ಓ ಸ್ಟೋರಿ ಮುಗಿಸ್ಬಿಡ್ತದಂತ ತೊಡವ ಅನ್ಕೋಬೇಡಿ, ಸ್ಟೋರಿ ಮುಗ್ದೋಯ್ಕಿಲ್ಲ. ಅಂದರೆ ಇದು ಸ್ವಲ್ಪ ವರ್ಷದ ಮುಂದಕ್ಕೆ, ಅಂದರೆ ಈ ಹರಿಸ ಸೋಬಾಗ್ಯನ ಮಗಳು ಸೋಬಾಗಿನ ಮಗ, ಆಮೇಲಿಂದ ಇದು ಮುದ್ಲಕ್ಷ್ಮಿ ಮಗಳು, ಆಮೇಲೆ ಈಗ ಸುನೀತನ ಮಗಿಗೆ ಹುಟ್ಟ ಅದು ಅದನ್ನೇ ಅಂತೆ ಮಗ ಅಂತ ಆಮೇಲೆ ಹೇಳ್ತೀವಿ, ಸರಿಯಾ? ಎಲ್ಲವೂ ದೊಡ್ಡವರಾಗೋದು. ಒಂದು ಒಂದು ಸ್ವಲ್ಪ ದಿವಸ ಮುಂದಕ್ಕೆ, ಒಂದು ಸ್ವಲ್ಪ ವರ್ಷ ಮುಂದಕ್ಕೆ ಹಾಕ್ಬಿಟ್ಟು ಸ್ಟೋರಿ ಮುಂದುವರ್ಸ್ಕೊಂಡು ಹೋಗೋದು. ಇದೇ ಸ್ಟೋರಿನೇ. ಯಾಕೋ ವ್ಯೂಸ್ ಕಮ್ಮಿ ಆಯ್ತವೆ, ನಿಮಗೂ ಇಂಟ್ರೆಸ್ಟ್ ಕಮ್ಮಿ ಆಯ್ತದೆ, ಅದಕ್ಕೇ ಅದನ್ನ ಒಂಚೂರು ಮುಂದಕ್ಕೆ ಓಡಿಸ್ಬಿಟ್ಟು ಇದೇ ಸ್ಟೋರಿಯೇ ಮಕ್ಳುಗಳಿರೋರೆಲ್ಲ ದೊಡ್ಡವರಾಯ್ತಾರೆ. ಈಗ ಅಪ್ಪರ ವಯಸ್ಸಾಗಿರೋರು ಫೋಟೋ ಸೇರ್ಕೋತಾರೆ. ಇನ್ನು ನಾವು ಇರ್ತೀವಿ ಒಟ್ಟಿಗೆ, ವಯಸ್ಸಾಗಿರ್ತದೆ ಅಷ್ಟೇ, ಸರಿನಪ್ಪ? ಹಂಗೆ ಈಗ ಮುಂದಕ್ಕೆ ಸ್ವಲ್ಪ ಒಂದು ಸ್ವಲ್ಪ ವರ್ಷ ಮುಂದುವರ್ಸದ, ಮುಂದಕ್ಕೆ ಹಾಕ್ಬಿಡೋದ ಅಂದ್ಬಿಟ್ಟು ಅದಕ್ಕೆ ಹಂಗೆ ವೀಡಿಯೋ ಮಾಡ್ಬೇಕಂದ್ರಪ್ಪ. ಒಟ್ಟಿಗೆ ಇದು ಕೊನೆ ವೀಡಿಯೋ ಈಗಲಿದ್ಕೆ ಮುಂದೆ ಮುಂದುವರಿತದೆ ಅವ್ರ ಮಕ್ಳು ಮರಿದು, ಸರಿನಪ್ಪ? ಯಾಕೋ ಸ್ಟೋರಿದು ಇಂಟ್ರೆಸ್ಟ್ ಆಗತ್ತಿಲ್ಲ, ನೀವು ಬೋರ್ ಬಂದಂಗೆ ಆಗದು ನಿಮಗೆ, ಅದಕ್ಕೇ ಸುಮ್ಮನೆ ಕುಯ್ಯೋದು ಬೇಡ. ಈಗ ಇರೋ ಮಕ್ಳುಗಳೆಲ್ಲ ದೊಡ್ಡವ್ರು ಮಾಡಿಬಿಟ್ಟು ಆ ಸ್ಟೋರಿ ಮುಂದುವರ್ಸ್ಕೊಂಡು ಹೋಗೋದ, ಅದನ್ನೂ ಒಂದು ಒಳ್ಳೆ ಸ್ಟೋರಿ ಮಾಡಬೇಕು ಅಂತಲೇ ಅನ್ಕೊಂಡಿವಿ. ನೋಡೋದ ದೇವ್ರ ದಯದಿಂದ ಹೆಂಗಾಗದು ಅಂದ್ಬಿಟ್ಟು. ಈಗ ಎಲ್ಲ ಹುಟ್ಟಿರೋ ಮಕ್ಳುಗಳೆಲ್ಲ ದೊಡ್ಡವಾಯ್ತವೆ, ದೊಡ್ಡವಾದ್ಮೇಲೆ ಒಂಥರ ಇನ್ನೂ ಚೆನ್ನಾಗಿರ್ತದೆ ಅಲ್ವಾ? ಅಂದರೆ ಇದು ಹಳೆ ಕಾಲದ ಸ್ಟೋರಿ, ಸರಿನಾ? ಈಗ ನಡೀತಿದ್ದು ಹಳೆ ಕಾಲದ್ದು, ಈಗ ಬರೋದು ಈಗ ಈಗ ಪ್ರೆಸೆಂಟು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈಗ ಹೆಂಗಿರ್ತದೆ ಅದು ಬರುತ್ತೆ ನಿಮಗೆ, ಮಕ್ಳುಗಳೆಲ್ಲ ದೊಡ್ಡವರಾಗಿ. ಆಮೇಲೆ ಮುಂದೆ ಕೊಟ್ಟೋಗ್ಬಿಟ್ರೆ ಎರಡು ಸಾವಿರದ ಮೂವತ್ತೈದಕ್ಕೆ ಹೋದ್ರೆ ನಲ್ವತ್ತೈದಕ್ಕೆ ಹೋದ್ರೆ ಅನ್ಬೇಡಿ, ಇದು ಹಳೆ ಸ್ಟೋರಿ ಮಾಡ್ತಿದ್ದು ನಿಮಗೆ ಗೊತ್ತು, ಈಗ ಪ್ರೆಸೆಂಟ್ಗೆ ಬಂದದೆ. ಸರಿದಪ್ಪ, ಬರ್ತದೆ ಇನ್ನು ಎಲ್ಲ ಮಕ್ಳುಗಳು ದೊಡ್ಡವರಾಗಲಿ ಆ ಸ್ಟೋರಿ ಮುಂದುವರ್ಸ್ಕೊಂಡು ಹೋಗುಮ, ಆಯಿತಾ? ಅದು ಚೆನ್ನಾಗಿರ್ತದೆ, ಇದಕ್ಕೆ ರಿಲೇಟಿವ್ ಆಗಿರ್ತದೆ. ಅಂದರೆ ಒಂಚೂರು ಒಂದು ಸ್ವಲ್ಪ ದಿವಸ ಮುಂದಕ್ಕೆ ಹೋದಂಗೆ, ಒಂದು ಸ್ವಲ್ಪ ವರ್ಷಗಳು ಮುಂದಕ್ಕೆ ಹೋದಂಗೆ, ಎಲ್ಲ ಮಕ್ಕಳು ಐಕ್ಳುಗಳು ದೊಡ್ಡವಾದಂಗೆ ಒಳ್ಳೆ ಡಿಫ್ರೆಂಟಾಗಿ ವೀಡಿಯೋ ಮಾಡೋದ ಅಂತ ಅನ್ಕೊಂಡಿವಿ. ಹಳ್ಳಿದೆಯ ಸಿಟಿ ಗಿಟಿದೆಲ್ಲ ಹಳ್ಳಿದೆಯ ಹಳ್ಳಿ ಜೀವನವೇ, ಆಯ್ತರಪ್ಪ? ದಯವಿಟ್ಟು ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ. ನಿಮ್ಮ ಅನಿಸಿಕೆಗಳು ನಮಗೆ ಭಾಳ ಮುಖ್ಯವಾದ್ದು. ಅಂದರೆ ಇದನ್ನೇ ಸ್ವಲ್ಪ ದಿವಸ ಮಾ ನಡೆಸ್ಬೋದಾಗಿತ್ತು, ಯಾಕೋ ಇಂಟ್ರೆಸ್ಟ್ ಆಗತ್ತಿಲ್ಲ ವ್ಯೂಸ್ಗಳು ನೀವೇ ನೋಡಿ, ವೀಕ್ಷಕರು ಇಷ್ಟಪಟ್ಟು ನೋಡಲಿಲ್ಲ ಅಂದಾಗ ನಮಗೂ ಮಾಡೋಕ್ಕೆ ಬೇಜಾರಾಯ್ತದೆ, ಅದಕ್ಕೆ ಬೇಡ. ಈ ಸ್ಟೋರಿಗಳನ್ನ ಮುಂದುವರ್ಸ್ಕೊಂಡೆ ಹೋಗೋದ, ಆಯ್ತರಪ್ಪ? ಒಂದು ಹತ್ತು ವರ್ಷ ಜಂಪ್ ಹೊಡೆದ್ಬಿಟ್ರೆ ಆಗ ಸರಿ ಆಯ್ತದೆ, ನಿಮಗೂ ಬೋರ್ ಆಗೋಕ್ಕಿಲ್ಲ ಅಂತ ಅಷ್ಟೇ. ಇಷ್ಟೇ ಕಣಪ್ಪ, ಇನ್ನೇನು ಇಲ್ಲ, ಅದನ್ನ ಹೇಳ್ಬೇಕಾಗಿತ್ತು, ಅದಕ್ಕೆ ಮಾಡ್ದು. ಓ, ಇದು ಕೊನೆ ವೀಡಿಯೋ ಅಂದಷ್ಟು ನಿಮ್ಗೆ ಸಾಕಾಗೋಗಿರ್ತದೆ ಅಲ್ವಾ? ಸಾಕೇನು ಮಾಡ್ಕೊಳಕ್ಕೆ ಹೋಗಬೇಡಿ, ಹತ್ತು ವರ್ಷ ಮುಂದಕ್ಕೆ ಹೋಯ್ತದೆ ಅಷ್ಟೇ. ಹಾಂ, ಅವೇ ಸ್ಟೋರಿಗಳು ಚೆನ್ನಾಗಿರ್ತದೆ. ಲವ್ ಸ್ಟೋರಿ ಗಿವ್ ಸ್ಟೋರಿ ಎಲ್ಲ ಮಾಡಮ್ಮ, ಬನ್ನಿ ನೋಡಿ, ಹೆಚ್ಚಿಗೆ ಸಪೋರ್ಟ್ ಮಾಡಿ. ಹಂಗೆ ನಿಮ್ಮ ಅಭಿಪ್ರಾಯ ತಪ್ಪದೇ ತಿಳಿಸಪ್ಪ, ಸರಿದಪ್ಪ? ಒಂದು ಹೊಸ ಆಯಾಮದೊಂದಿಗೆ ಮತ್ತೆ ಸಿಗೋಣ, ಮತ್ತೆ ಇನ್ನೊಂದು ಹೊಸ ವಿಡಿಯೋ ಜೊತೆಗೆ. ಅಂದರೆ ಇದೇ ಸ್ಟೋರಿ ಕಂಟಿನ್ಯೂಸ್ ಹತ್ತು ವರ್ಷ ಬ್ಯಾಕ್ ಆದಮೇಲೆ. ಹ್ಞೂ ಸರಿದೇ, ನಿಮ್ಗೆ ಅರ್ಥ ಆಯಿತು ಅನ್ಕೋತೀನಿ. ಒಂದು ಹತ್ತು ವರ್ಷ ಮುಂದಕ್ಕೆ ಕೊಡಿಸ್ತೀವಿ ಅಷ್ಟೇ ಆ ಸ್ಟೋರಿಯ, ಸರಿದಾ? ಸಿಂಪಲಾಗಿ ಹೇಳ್ಬೇಕು ಅಂದರೆ <laughs> ಆಯ್ತು ಕಣ್ರಪ್ಪ. ಸರಿ, ಮತ್ತೆ ಬರೋವ್ರ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು, ವೀಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ. ಹಾಗೆ ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.